ವಿರಾಜಪೇಟೆ ಹೊರವಲಯದ ಅಂಬತ್ತಿ ಒಂಟಿಯಂಗಡಿ ಬಳಿ ಸಾರ್ವಜನಿಕ ರಸ್ತೆಗೆ ಖಾಸಗಿ ವ್ಯಕ್ತಿಗಳಿಂದ ಬೇಲಿ ಹಾಕಲಾಗಿದೆ. ಸುಮಾರು ನೂರಾರು ವರ್ಷಗಳ ಹಿಂದೆ ಇರುವ ಕೊರಗಜ್ಜ ಅಜ್ಜಯ್ಯ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ದೇವರ ದರ್ಶನ ಮತ್ತು ಮಹಾಪೂಜೆ ನಡೆಯುತ್ತೆ. ಒಂದು ನಿವೃತ್ತಿ ಹೊಂದಿದ ಯೋಧನ ಕುಟುಂಬದ ಸದಸ್ಯರು ಈ ದೇವಾಲಯವನ್ನ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಈ ದೇವಾಲಯ ಮುಖ್ಯ ರಸ್ತೆಯಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ. ಆ ರಸ್ತೆಗೆ ಕಣ್ಣಂಗಾಲ ಗ್ರಾಮ ಪಂಚಾಯತ್ ವತಿಯಿಂದ ಎರಡು ಬಾರಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಸ್ತೆಗೆ ಕಾಮಗಾರಿಯನ್ನ ಮಾಡಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಸೋಲಾರ್ ದೀಪ, ಬೀದಿ ದೀಪ, ನೂತನ ಕೆರೆಗಳನ್ನು ಗ್ರಾಮ ಪಂಚಾಯತ್ ಮೂಲಕ ಮಾಡಲಾಗಿದೆ. ಇಲ್ಲಿನ ಒಂದು ಕುಟುಂಬದ ಸದಸ್ಯರು ಮಾತ್ರ ಈ ರಸ್ತೆಯಿಂದ ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇದ್ದು, ಅಲ್ಲಿನ ದೇವಾಲಯಕ್ಕೆ ತೆರಳುವ ಭಕ್ತರಿಗೆ ಮತ್ತು ಅಕ್ಕಪಕ್ಕದ ತೋಟದ ಮಾಲೀಕರಿಗೆ ಹಿಂಸೆ ನೀಡ್ತಾರೆ. ಇವರು ಅಲ್ಲಿ ವಾಸವಿಲ್ಲ, ಆದರೂ ಕೂಡ ಅಲ್ಲಿನ ನಿವಾಸಿಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಹಿಂಸೆ ನೀಡುವುದು ಇವರ ಬುದ್ಧಿಯಾಗಿದೆ. ಅಷ್ಟಕ್ಕೂ ಇವರಿಗೆ ಸಾರ್ವಜನಿಕ ರಸ್ತೆ ಮೇಲೆ ಬೇಲಿ ಹಾಕಲು ಅನುಮತಿ ಕೊಟ್ಟವರು ಯಾರು ಎಂದು ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದಾರೆ.
ಈ ರಸ್ತೆ ಬಗ್ಗೆ ನಮ್ಮ ತಂದೆ ಮೊದಲೇ ತೆಗೆದಿದ್ದು ತೋಟ, ಇಲ್ಲಿ ಜಾಗ ತೆಗೆದು ತೋಟ ಮಾಡಿರೋದು.
ಹ್ಞೂ ಹ್ಞೂ
ಆವಾಗಿಂದನೇ ಈ ರಸ್ತೆ ಇದೆ.
ಹ್ಞೂ
ನಾ ಬಂದ ಮೇಲೆ ನಾನು ಮೂವತ್ತು ಮೂವತ್ತ್ಮೂರು ವರ್ಷ ಆಯಿತು. ಈಗ ಈಗ ಬ ಪೆನ್ಷನ್ ಆಗಿ ಬ ಬಂದಿದ್ದೀನಿ. ಬಂದಾಗಿನಿಂದ ಯಾವುದು ಅಡ್ಡಿ ಇಡ್ಡಿ ಏನಿಲ್ಲ, ಎಲ್ಲರೂ ಹೋಗ್ತಿದ್ದು ಬರ್ತಿದ್ದು. ಇವರು ದೇವಸ್ಥಾನ ಕಟ್ಟ ಮೇಲೆ ಇದು ಇಲ್ಲಿಗೆ ಯಾರೂ ಇಂಟ್ರೆಸ್ಟ್ ಇಲ್ಲ.
ಹ್ಞೂ
ನಮ್ಮದೇ ಸ್ಥಳ, ನಮ್ಮದು ಇದು ಸಾರ್ವಜನಿಕ ರಸ್ತೆ.
ಹ್ಞೂ ಸಾರ್ವಜನಿಕ ರಸ್ತೆನಾ ಊರು ಇದು ನಿಮ್ಮದು?
ಇದು ಯಡೂರು, ನಮ್ಮದು ವಾಸ ಮನೆ. ಇಲ್ಲಿ ಇಲ್ಲಿ ವಾಸದಲ್ಲಿದ್ದೀವಿ. ಅಂದರೆ ನಮ್ಮ ಅಜ್ಜನ ಕಾಲದಿಂದಲೇ ಸಾಧಾರಣ ಒಂದು ನೂರು ವರ್ಷದಿಂದ ನಾವು ಇಲ್ಲಿ ವಾಸ ವಾಸ ಮಾಡ್ತೀವಿ. ನಮ್ಮ ಕುಟುಂಬ ಈಗ ಇಲ್ಲಿ ನಾವೊಬ್ಬರೇ, ಮತ್ತು ಬೇರೆ ಇಲ್ಲಿ ಎಲ್ಲ ಅವರವರ ಸ್ವಂತದ ಜಾಗ ಇರೋದು.
ಅಂದಾಜು ಎಷ್ಟು ಕುಟುಂಬ?
ಈ ಕಡೆ ಕೆಳಗಡೆ ಮಂಡ್ಯಪಂಡ ಉತ್ತಪ್ಪ ಅಂತ ಇಲ್ಲಿ ಇದ್ದಾರೆ. ಈ ಕಡೆ ಕೊಲ್ವಂಡ ಸುಬ್ಬಯ್ಯ ಅಂತ, ಮತ್ತು ಈ ಕಡೆ ಮೇಲ್ಗಡೆ ಕಂಡ್ರತಂಡ ಅವ್ರ ಮನೆ. ಹೀಗೆ ಅವರಿಗೆಲ್ಲ ಇರುವ ದಾರಿ ಇದು.
ಏನು
ದಾರಿ ಈಗ ಅಲ್ಲಿ ಇವರು ಅವರಿಗೆ ಸೇರಿದ್ದು ಅಂತ ಹೇಳ್ತಾರೆ. ಇದು ಪಬ್ಲಿಕ್ ರಸ್ತೆ ಇದು.
ತೊಂಬತ್ತೈದು ಮತ್ತು ತೊಂಬತ್ತಾರನೇ ಇಸ್ವಿಯಲ್ಲಿ ಮೊದಲನೇ ಸಲ ಇಲ್ಲಿಗೆ ದಾರಿಗೆ ಕಲ್ಲನ್ನು ಹಾಸ ಹಾಸಲಾಗಿದೆ. ಅದಾದ ಮೇಲೆ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಹದಿಮೂರನೇ ವರ್ಷದಲ್ಲಿ ಮತ್ತೆ ಮಾಡಿದ್ದಾರೆ ಕಣ್ಣಂಗಾಲ ಗ್ರಾಮ ಪಂಚಾಯಿತಿಯಿಂದ.
ಯಾವ ಪಂಚಾಯತ್?
ಅಲ್ಲಿ ಅದಕ್ಕೆ ಡಾಕ್ಯುಮೆಂಟೇಷನು ಇದೆ.
ಸರ್ಕಾರ.
ಬಟ್ ಆ ಡಾಕ್ಯುಮೆಂಟೇಷನ್ ಸುಳ್ಳು ಅಂತೇಳಿ ಅವರು ಇವಾಗ ಶಕ್ತಿ ಪೇಪರಲ್ಲಿ ನೋಟಿಸ್ ಹಾಕಿದ್ದಾರೆ. ಸೊ ಅವ್ರಿಗೂ ಕೊಟ್ಟಿದ್ದಾರೆ ಆ ಡಾಕ್ಯುಮೆಂಟ್ ಇದೆ ಅಂತ. ಸೊ ಆ ಡಾಕ್ಯುಮೆಂಟ್ ಆಲ್ರೆಡಿ ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಅದೇ ಇಲ್ಲಿ ಇವಾಗ ನಾಲ್ಕು ಮೂರು ನಾಲ್ಕು ಕುಟುಂಬದವರಿಗೆ ಈ ದಾರಿ ಇದೆ. ಏಳು ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ಮೂರನೇ ತಾರೀಕು ಗ್ರಾಮ ಸಭೆಯಲ್ಲಿ ಅದನ್ನು ಹೇಳಿದೆ. ಈ ಮೂಲಕ ತಮಗೆ ತಿಳಿಸ ತಿಳಿ ತಿಳಿಸು ಪಡಿಸುವುದೇನೆಂದರೆ, ಯಡೂರು ಗ್ರಾಮದ ಸರ್ವೆ ಸಂಖ್ಯೆ ಹದಿನೇಳು ಬಾರ್ ಒಂದರಲ್ಲಿ ರಸ್ತೆಯ ಸಮಸ್ಯೆ ಇದ್ದು, ಇದನ್ನು ಗ್ರಾಮ ಪಂಚಾಯಿತಿಯ ಸಭೆಯ ಮುಖಾಂತರ ಉಭಯ ಕಡೆಯವರನ್ನು ಕರೆಸಿ ತೀರ್ಮಾನ ಕಳೆಯುವ ಕೈಗೊಳ್ಳುವವರೆಗೂ ತಾವುಗಳು ಆ ರಸ್ತೆಯಲ್ಲಿ ಯಾವುದೇ ರೀತಿಯ ಗೇಟ್ ಅಳವಡಿಕೆ ಮಾಡದಂತೆ ತಿಳಿಸಿದೆ ಅಂತೇಳಿ. ಇದರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿದು ಸಿಗ್ನೇಚರ್ ಇದೆ ಮತ್ತು sub inspector of police Siddapura police ಸ್ಟೇಷನ್ದು signature ಇದೆ.